ಒಳಗಡೆ ಎಂಟರ್ ಆಗಿ ಆ, ತಮ್ಮ ಹತ್ರ ಇರೋದು ವೆಪನ್ಸ್, ಅದರಲ್ಲಿ ಮುಖ್ಯವಾಗಿ ಪಿಸ್ಟಲ್ ಮತ್ತು ತಲ್ವಾರ್ ತೋರಿಸಿ ಆ ಬ್ಯಾಂಕಿಂದ ಆ, ಸುಮಾರು ಒಂದು ಹದಿನೆಂಟು ಕೆ ಜಿ ಗೋಲ್ಡ್ ಮತ್ತು ಹತ್ತು ಲಕ್ಷಕ್ಕಿಂತ ಹೆಚ್ಚು ಕ್ಯಾಶ್ ಲೂಟಿ ಮಾಡಿ ಹೋಗಿದ್ರು. ಇಮಿಡಿಯೇಟ್ಲಿ ನಮ್ಮ ಸ್ಥಳೀಯ ಪೊಲೀಸ್ಗೆ ಬ್ಯಾಂಕಿಂದ ಮಾಹಿತಿ ಬಂತು. ಆ ದಿವಸ ಆನರೇಬಲ್ ಸಿ ಎಂ ಕೂಡ ಆ, ನಮ್ಮ ಮಂಗಳೂರು ಸಿಟಿ ಪ್ರವಾಸದಲ್ಲಿ ಇದ್ದರು. ಆ, ಆವಾಗ ಆ, ಎಲ್ಲ ಅಧಿಕಾರಿಗಳು ಬಂದೋಬಸ್ತ್ ಇತ್ತು. ಇಮಿಡಿಯೇಟ್ಲಿ ಉಳ್ಳಾಲ ಇನ್ಸ್ಪೆಕ್ಟರ್ ಮತ್ತು ಎ ಸಿ ಪಿ ಧಾನ್ಯ ಅವರು ಸ್ಥಳಕ್ಕೆ ಭೇಟಿ ಕೊಟ್ಟು ಆ, ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಆದ ನಂತರ ಈ ಕೇಸ್ ರಿಜಿಸ್ಟ್ರೇಷನ್ ನಾವು ಉಳ್ಳಾಲ ಪೊಲೀಸ್ ಸ್ಟೇಷನ್ನಲ್ಲಿ ಮಾಡಿದ್ದೀವಿ. Under various section of B N S ಮತ್ತು ಆರ್ಮ್ಸ್ ಆ್ಯಕ್ಟ್ ಪ್ರಕಾರ ಕೇಸ್ ದಾಖಲು ಮಾಡಿ ಆ, ಈ ಕೇಸ್ದು ತನಿಖೆ ಆ, ಪ್ರಾರಂಭ ಮಾಡಿದ್ವಿ. ಇದು ಬ್ಯಾಂಕ್ ಡಕೈತಿ ರಿಪೋರ್ಟ್ ಆಗಿತ್ತು, and as per media reporting it was termed as second highest bank ಡಕೈತಿ in Karnataka. So ಮತ್ತು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೇಲೆ ಸಾಕಷ್ಟು ಇದರಲ್ಲಿ ಪ್ರೆಷರ್ ಇತ್ತು that case need to be detected. ಮುಖ್ಯವಾಗಿ ಆ, ಈ ಕೇಸಲ್ಲಿ ಪ್ರಾರಂಭಿಕ ಹಂತದಲ್ಲಿ ನಮ್ಮ ಹತ್ರ ಯಾವುದೂ ಅನ್ನೋ ಮಾಹಿತಿ ಇರಲಿಲ್ಲ. ಯಾಕೆಂದರೆ ಆ ದಿವಸ ಬ್ಯಾಂಕಲ್ಲಿ ಯಾವುದು ಗಾರ್ಡ್ ಇರಲಿಲ್ಲ. ಒಳಗಡೆ ನೋಡಿದರೆ ಒಂದು ಸಿ ಸಿ ಟಿ ವಿ ಮಾತ್ರ ಇತ್ತು, ಅದು ಕೂಡ it was under repair. ಜೊತೆಗೆ ಯಾವುದು ಫುಟೇಜ್ ನಮಗೆ ಏನೂ ಸಿಗಲಿಲ್ಲ. ಸೊ ನಂತರ ನಾವು ಈ ಕೇಸ್ ಚಾಲೆಂಜ್ ಅಕ್ಸೆಪ್ಟ್ ಮಾಡಿ ಆ, ಎಲ್ಲ ಅಧಿಕಾರಿಗಳಿಗೆ ಮತ್ತು ಸಿಬ್ಬಂದಿಗಳಿಗೆ ಈ ಕೇಸಲ್ಲಿ ನೇಮಕ ಮಾಡಿ ಈ ಕೇಸು ತನಿಖೆ ಪ್ರಾರಂಭ ಮಾಡಿದ್ದೀವಿ. ಸೊ ಮುಖ್ಯವಾಗಿ ಇದರಲ್ಲಿ A C P Dhanya Nayak South sub division ಮತ್ತು A C B crime branch Manoj Naik ಅವರಿಬ್ಬರದು ನೇತೃತ್ವದಲ್ಲಿ ನಾವು ಸಾಕಷ್ಟು ತಂಡಗಳಿಗೆ ಫಾರ್ಮ್ ಮಾಡಿ ತನಿಖೆ ಪ್ರಾರಂಭ ಮಾಡಿದ್ವಿ. ಆ, ಪ್ರಾರಂಭಿಕ ಲೀಡ್ ನಮಗೆ ಒಂದು ಕೆಳಗಡೆ ಒಂದು ಫಿಯೇಟ್ ಕಾರ್ ಪಾರ್ಕ್ ಆಗಿತ್ತು, ಅದರಿಂದ ಸಿಕ್ಕಿತ್ತು. So we were going by ಈ ಕಾರ್ ಎಲ್ಲಿಂದ ಬಂತು, ಹೇಗೆ ಬಂತು, ಅದರಲ್ಲಿ ಯಾರ್ಯಾರಿದ್ರು. ಸೊ ಇದರ ಇದರಲ್ಲಿ ಇನಿಷಿಯಲಿ ನಮಗೆ ಗೊತ್ತಾಯಿತು that the number plate which was used in the car was fake. ಯಾಕಂದರೆ ಒಂದು ಬಾಂಬೆ ಇದು ಬೆಂಗಳೂರು ರಿಜಿಸ್ಟ್ರೇಷನ್ ತೋರಿಸ್ತಾ ಇತ್ತು. So it was then two of our staff, they work very hard on the all the tolls and en route C C T V, and late night ನಮಗೆ ಒಂದು ಮಾಹಿತಿ ಬಂತು that similar car was pass from Hejmadi toll and then Surathkal petrol bunk. So ಅಲ್ಲಿ ಏನ ಒಂದು ಪೆಟ್ರೋಲ್ ಬಂಕ್ ಹತ್ರ ಒಂದು ಫುಟೇಜ್ ಆಧಾರ ಮೇಲೆ we could recognise the same car, and ಅದರಲ್ಲಿ ಆರೋಪಿಗಳು first time they were removing the Number plate, and it was they were changing from the M H registration to Karnataka registration. So ಅದರಲ್ಲಿ ನಮಗೆ ಗೊತ್ತಾಯಿತು that this car primarily started movement from Mumbai. ನಂತರ ಮತ್ತೆ ನಮ್ಮ ಸೇಮ್ ಟೀಮ್ ಇದು ಚೇಸ್ ಮಾಡಿ ಮಾಡಿ we all went behind it, and then Shirur gate ಹತ್ರ ಈ ಕಾರ್ದು ನಮಗೆ original number plate. So then we could zero on that at least that some clue or lead we have got. So our team immediately travel to Bombay. ಬಾಂಬೆಲಿ travel ಮಾಡಿ ಅಲ್ಲಿ we found out certain details about one Gani Man Kani Manan and uh, Murugandi. So then uh, the teams worked very hard, and uh, sev- uh, several teams were uh, now operating at several places at the same time. So ಒಂದು uh, one team was in Mumbai, three to four teams were in Tamil Nadu at different different places based on their uh, frequent movements. ಯಾಕಂದರೆ ಇವೆಂಟ್ ಆದ ನಂತರ ಈ ಕೇಸ್ದು ಇಬ್ಬರು ಆರೋಪಿಗಳು ಆ, ತಲಪಾಡಿ ಟೋಲ್ ಮುಖಾಂತರ ಅವರು ವಯಾ ಕೇರಳ ತಮಿಳ್ನಾಡು ಕಡೆ ಎಸ್ಕೇಪ್ ಆಗಿದ್ರು. ಅನದರ್ ತ್ರೀ ಅಕ್ಯೂಸ್ಡ್ ಅವರು ಬೇರೆ ಬೇರೆ ರೂಟ್ ಮುಖಾಂತರ via train towards Mumbai escape ಆಗಿದ್ರು, and again from Mumbai they again try to escape towards Tamil Nadu. So we also were chasing them same time, and first success ನಮಗೆ ಸಿಕ್ಕಿತ್ತು that our crime branch team could arrest one of the associate of A one Murugandi, is Kani Manivannan. So he was arrested from Tirunelveli, and ಅವ್ರಿಗೆ ಕು- ಸತತವಾಗಿ ಸುಮಾರು ಇಪ್ಪತ್ನಾಲ್ಕು ತಾಸು ನಾವು ಅವನ್ನ ಫಾಲೋ ಅಪ್ ಮಾಡಿ, ಚೇಸ್ ಮಾಡಿ, finally he was detected. And ಅವ್ರಿಗೆ ಇಂಟ್ರಾಗೇಷನ್ ಆದಾದಮೇಲೆ ನಮಗೆ ಫರ್ದರ್ ಲೀಡ್ ಸಿಕ್ತು about the main conspirator Murugandi Thevar. So again several teams were deployed nearby Tirunelveli, and we watched him, we watched his movement, where all is moving, because uh, uh, ಆರೋಪಿ ಅರೆಸ್ಟ್ಗಿಂತ ಹೆಚ್ಚು ಇಂಪಾರ್ಟೆನ್ಸ್ ಇದರಲ್ಲಿ ಗೋಲ್ಡ್ ರಿಕವರಿ ಇತ್ತು. ಯಾಕಂದರೆ ನಾವು ಅಂಥ ಬ್ಯಾಂಕ್ ಡಕೈತಿದು ಇತಿಹಾಸ ನೋಡಿದರೆ ಬಹುತೇಕ ಪ್ರಕರಣದಲ್ಲಿ ಆ, ಆರೋಪಿಗಳು ಅರೆಸ್ಟ್ ಆಗ್ತಾರೆ, ಬಟ್ ರಿಕವರಿ ಆಗೋದಿಲ್ಲ. ಅಥವಾ if we delay little bit, uh, uh, these accused people, they dispose the gold somewhere else and it becomes very much difficult for law enforcement agency to recover. So, ಒಂದು ಕಡೆ we wanted to arrest them as soon as possible. At the same time ನಾವು ರಿಕವರಿಗೆ ಆದ್ಯತೆ ಕೊಟ್ಟಿದ್ದೀವಿ, ಯಾಕಂದರೆ ವಿದೌಟ್ ರಿಕವರಿ ಗೋಲ್ಡ್ ಡಿಪಾಸಿಟರ್ಸ್ಗೆ ಇದು ಒಂದು ಅನ್ಯಾಯ ರೀತಿ ಆಗ್ತಿತ್ತು. So we watch them for more than twenty four hours, different different movements, and Took help of local police and uh, informants and all these things. Finally, early morning operation ಮಾಡಿ ನಮ್ಮ ಸೂರತ್ಕಲ್ ಇನ್ಸ್ಪೆಕ್ಟರ್ ಮಹೇಶ್ ಪ್ರಸಾದ್ ಅವ್ರ ತಂಡ ಅವ್ರ ಮನೆಗೆ ದಾಳಿ ಮಾಡಿ ಅಲ್ಲಿಂದ ಅವ್ರಿಗೆ ಮತ್ತು ಅವ್ರ ಫಾದರ್ಗೆ ನಾವು ಸೆಕ್ಯೂರ್ ಮಾಡಿದ್ವಿ. ಇನಿಷಿಯಲಿ ಅವರು ನಮಗೆ ಯಾವುದು ಕೋಆಪ್ರೇಷನ್ ಕೊಟ್ಟಿಲ್ಲ. ನಂತರ ಸತತವಾಗಿ ಇಂಟರೋಗೇಷನ್ ಮಾಡಿ ಅವರಿಂದ ನಾವು ಈ ಅಕ್ಯೂ ಇದು ಕೇಸಲ್ಲಿ ಬಳಕೆ ಆಗಿದ್ದು ಕಾರ್, ಫಿಯೇಟ್ ಕಾರ್ ನಾವು ರಿಕವರಿ ಮಾಡಿದ್ದೀವಿ. ಫಿಯೇಟ್ ತಪಾಸಣೆ ಮಾಡುವಾಗ ಆ ಕಾರಿನಿಂದ ನಾವು ವೆಪನ್ ಮತ್ತು ತಲ್ವಾರ್ ಇದೆಲ್ಲ ರಿಕವರಿ ಮಾಡಿದ್ವಿ. Again the challenge came for the recovery of the gold. So ಅವರು ನಮಗೆ ಸಣ್ಣ ಪ್ರಮಾಣದ ಮಾಹಿತಿ ಕೊಟ್ಟು ಸ್ವಲ್ಪ ನಮಗೆ ಮಿಸ್ಗೈಡ್ ಮಾಡಿ ಪ್ರಯತ್ನ ಮಾಡಿದರು. ಆದರೆ we were able to recover two three suitcases. ಅದರಲ್ಲಿ ಸಣ್ಣ ಚೀಲ ನಾವು ರಿಕವರ್ ಮಾಡಿದ್ವಿ. ಅದರಲ್ಲಿ ಎರಡು ಕೆ ಜಿ ಗೋಲ್ಡ್ ಇತ್ತು. So still it was a big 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 breakthrough for us. And ಆ ಆಧಾರ ಮೇಲೆ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿ ಮತ್ತು ಅವರಿಗೆ ಮತ್ತೆ ಫರ್ದರ್ ಇಂಟರೋಗೇಟ್ ಮಾಡಿ and we took all the earlier information, ಅವ್ರು ಎಲ್ಲೆಲ್ಲಿ ಮೂವ್ಮೆಂಟ್ ಮಾಡಿದರು, ಯಾರ್ಯಾರ ಜೊತೆಗೆ ಇದ್ದರು. Finally we were able to recover major part of the gold from his family and house only. And ಅದರಲ್ಲಿ ಒಂದು ಸೂಟ್ ಕೇಸಲ್ಲಿ ಹದಿನಾರು ಕೆ ಜಿಗಿಂತ ಹೆಚ್ಚು ಗೋಲ್ಡ್ ಇತ್ತು. ಒಟ್ಟಾರೆ ಆವಾಗ ನಾವು ಈ ಕೇಸಲ್ಲಿ ಟೋಟಲ್ ಎಷ್ಟು ಗೋಲ್ಡ್ ಸ್ಟೋಲನ್ ಆಗಿತ್ತು, ಸೇಮ್ ಪ್ರಮಾಣದ ಗೋಲ್ಡ್ ಈಗ ಪತ್ತೆ ಮಾಡಿದ್ದೀವಿ. ಆ ಕೇಸಲ್ಲಿ ಹದಿನೆಂಟು ವರೆ ಕೆ ಜಿ ಗೋಲ್ಡ್ ಹೋಗಿತ್ತು. We were able to recover eighteen point three K G gold in this process. ಜೊತೆಗೆ ಹನ್ನೊಂದು ಲಕ್ಷ ಕ್ಯಾಶ್ ಹೋಗಿತ್ತು. ಆ್ಯಂಡ್ ನಾವು ಮೂರು ಲಕ್ಷ ಎಂಬತ್ತು ಸಾವಿರ ಕ್ಯಾಶ್ ರಿಕವರ್ ಮಾಡಲಿಕ್ಕೆ ಸಕ್ಸಸ್ಫುಲ್ ಆಗಿದ್ವಿ. ಸೊ ಒಟ್ಟಾರೆ ನಮ್ಮ ಟೀಮ್ ಅವರು ಒಂದು ರಿಕಾರ್ಡ್ ಟೈಮಲ್ಲಿ ಇದು ಎಫರ್ಟ್ಸ್ ಹಾಕಿ ಮತ್ತು without taking a single moment rest we were able to arrest the three main accused and uh, the intact recovery of gold and uh, partial recovery of cash in this process. So for the record, I will like to tell that in four days, or rather three days, our team traveled two thousand seven hundred kilometers in all the direction from uh, Bombay to Tamil Nadu and Tamil Nadu to back to uh, Mangaluru, and not only one team, multiple teams. And at one point in time, our four to five inspectors were on this job at a time, and along with several other officers and staff. So the credit goes to entire team. Uh, as far as the uh, planning goes about this case, uh, ಈ ಕೇಸ್ದು ಪ್ಲಾನಿಂಗ್ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ಆ್ಯಕ್ಚುಲಿ ಏನ ಫಸ್ಟ್ they ಆರೋಪಿಗಳದ್ದು ಅಕ್ವೆಂಟೆನ್ಸ್ ಪ್ರಾರಂಭ ಆಯಿತು ತಲೋಜಾ ಜೈಲಲ್ಲಿ. ತಲೋಜಾ ಮಹಾರಾಷ್ಟ್ರದಲ್ಲಿ ಮೇನ್ ಆರೋಪಿ ಮುರುಗಂಡಿ ಮತ್ತು ಸೆಕೆಂಡ್ ಆರೋಪಿ ಮಣಿವನನ್ ಅವರು ಜೈಲಲ್ಲಿದ್ದರು. ಇನ್ನೊಬ್ಬ ಆರೋಪಿ ಅವರಿಗೆ ಅಲ್ಲಿ ಭೇಟಿ ಆಗ್ತಾರೆ. So he's from North India. So ಅಲ್ಲಿ ಅವರು ಪರಿಚಯ ಆದ ನಂತರ ಆ, ಸಣ್ಣ ಪುಟ್ಟ ಕ್ರೈಮ್ ಅವರು ಶಾಮೀಲಾಗ್ತಾರೆ. And six month back, one local person whose name they have given is Shashi Thevar. We are still verifying his identity, not yet established, but ಆರೋಪಿ ನಮಗೆ ಈ ರೀತಿ ಒಂದು ಹೆಸರು ಕೊಟ್ಟಿದ್ದಾರೆ ಶಶಿ ಥೇವರ್ ಅಂತ. ಅವರು ಇವರಿಗೆ ಅಪ್ರೋಚ್ ಆಗಿ ಆ, ಹೇಳ್ತಾರೆ ದಟ್ ನಮ್ಮ ಜುರಿಸ್ಡಿಕ್ಷನ್ದಲ್ಲಿ ಒಂದು ಕೋಆಪರೇಟಿವ್ ಬ್ಯಾಂಕ್ ಬ್ರಾಂಚ್ ಇದೆ ಕೋಟೆಕರ್, ಅಲ್ಲಿ ನಾವು ಸ್ವಲ್ಪ ಆರಾಮಾಗಿ ಅದನ್ನ ಡಕೈತಿ ಮಾಡ್ಬೋದು, ಸೆಕ್ಯೂರಿಟಿ ಸಿಸ್ಟಮ್ ತುಂಬ ವೀಕ್ ಇದೆ ಅಂತ. ಸೊ ಆವಾಗ ಇವರು ಟೀಮ್ ಫಾರ್ಮ್ ಮಾಡೋದು ಸ್ಟಾರ್ಟ್ ಮಾಡ್ತಾರೆ. ಮ- Shashi Thevar meets Murugandi in this regard. Murugandi ಅವರು ತಮ್ಮ ವೆರಿ ಕ್ಲೋಸ್ ಫ್ರೆಂಡ್ ಯಶುವ ರಾಜೇಂದ್ರನ್ ಕರೀತಾನೆ. ಯಶವಂತ ರಾಜೇಂದ್ರನ್ ಆ, ಮುಖ್ಯವಾಗಿ ಇದಕ್ಕಿಂತ ಮುಂಚೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾ ಇದ್ರು. ಇವರು ಮನೆಯದು ಕೂಡ ಕೂಡ ಕೆಲಸ ಮಾಡಿದ್ದಾನೆ. ಸೊ ಅವಾಗ ಯಶುವ ರಾಜೇಂದ್ರನ್ಗೆ ಸೇರಿಸಿ ಮತ್ತು ಇನ್ನೂ ಮೂರು ಜನ ಆ, ಆರೋಪಿಗಳಿಗೆ ಅವರು ಸೇರಿಸ್ತಾರೆ. They are primarily from North India. So ಅವ್ರಿಗೆ ಸೇರಿಸಿ ಒಂದು ಕಾನ್ಸ್ಪಿರಸಿ ಮಾಡ್ತಾರೆ. ಜಾಗ ನೋಡಲಿಕ್ಕೆ first two times last three ಮಂತ್ಸಲ್ಲಿ, six ಮಂತ್ಸಲ್ಲಿ ಮುರುಗಂಡಿ ಬರ್ತಾನೆ. He comes by train. So first recce was done in the month of August. ಇನ್ನೊಂದು ಸರಿ ಅವರು ಅಕ್ಟೋಬರ್ ತಿಂಗಳಲ್ಲಿ ಬಂದು ರೆಕ್ಕಿ ಮಾಡ್ತಾನೆ. ಮೂರನೇ times month of November twenty seven he comes along with Yeshua Rajendra. ಅಲ್ಲಿ ಅನ್ನ ಶಶಿ ಥೇವರ್ ಅವರಿಗೆ ಜಾಗ ತೋರಿಸ್ತಾರೆ. ಆಮೇಲೆ ಆಟೋ ಅಲ್ಲಿ ಟ್ರಾವೆಲ್ ಮಾಡಿ ಹೇಗೆ ಅನ್ನ ಎಲ್ಲಿ ನಿಲ್ಲಿಸಬೇಕು, ಹೇಗೆ ಎಕ್ಸಿಟ್ ಆಗ್ಬೋದು, ಮಲ್ಟಿಪಲ್ ಎಕ್ಸಿಟ್ ಪಾಯಿಂಟ್ಸ್ ಎಲ್ಲ ಚರ್ಚೆ ಮಾಡಿ ಒಂದು ಸ್ಕೆಚ್ ಹಾಕಿ ಅವರು ಅಲ್ಲಿಂದ ಹೋಗ್ತಾರೆ. ಸೊ ನವೆಂಬರ್ ಆದ ನಂತರ they decide for the execution. ಮುಖ್ಯವಾಗಿ ಅದರಲ್ಲಿ ಆ, ಆ ಜಾಗದ ಲೊಕ್ಯಾಲಿಟಿ ಮತ್ತು as per Shashi Thevar information, they choose the date Friday to be done, any Friday, because ಆ ಟೈಮಲ್ಲಿ ಸಾಕಷ್ಟು ಜನ ಪ್ರೇಯರ್ಗೆ ಏನೋ ಹೋಗ್ತಾರೆ and they get the easy access and easy exit. So Friday date ಆಯ್ಕೆ ಮಾಡಿ ಇವರು ಈ ಕೃತ್ಯಕ್ಕೆ ಒಂದು ಕೊಡ್ತಾರೆ. So finally on the day of offence Fiat ಕಾರಲ್ಲಿ ಮುಂಬೈಯಿಂದ ಆ, ಮುರುಗಂಡಿ, ಯಶೋ ರಾಜೇಂದ್ರ ಮತ್ತು ಕಾನನ್ ಮನಿ ಮತ್ತು ಇನ್ನೂ ಮೂರು ಜನ ಬರ್ತಾರೆ. And in the car four people come and the train two people come. ಅವರು ಬಂದು ಆಮೇಲೆ ಒಟ್ಟಿಗೆ ಒಂದು ಕಡೆ ಸೇರ್ತಾರೆ. ಅಲ್ಲಿ ಮತ್ತೆ ಫೈನಲ್ ಎಕ್ಸಿಕ್ಯೂಷನ್ದು ಟೈಮಿಂಗ್ ಎಲ್ಲ ಫಿಕ್ಸ್ ಮಾಡಿ ಆ, ಒಟ್ಟಾರೆ ಒಂದು ಫಸ್ಟ್ ಟ್ವೆಲ್ ಟ್ವೆಂಟಿ ಸಿಕ್ಸ್ ಅವರು ಬ್ಯಾಂಕ್ ಹತ್ರ ಅಪ್ರೋಚ್ ಆಗ್ತಾರೆ. ಆವಾಗ ಮತ್ತೆ ಒಂದು ರೌಂಡ್ ಮಾಡಿ ಒಂದು ಸ್ಕೂಲ್ ಹತ್ರ ಕಾರ್ ಪಾರ್ಕ್ ಮಾಡಿ and then they wait for the prayer time. So ಆವಾಗ around one ten they reach near the bank branch. ನಾಲ್ಕು ಜನ ಬ್ಯಾಂಕ್ ಒಳಗಡೆ ಹೋಗ್ತಾರೆ. ಆ, ಒಬ್ರು ಕಾರಲ್ಲಿ ಇರ್ತಾನೆ. A one stays in the car, Murugandi, and Manivannan stays near the uh, ground floor and uh, bank branch gate, so that any emergency can alert the, his four uh, associates. ನಾಲ್ಕು ಜನ ಒಳಗಡೆ ಹೋಗಿ ಲೂಟಿ ಮಾಡಿ ಬರ್ತಾರೆ. ನಂತರ as per the planned event ಇಬ್ಬರು ಕಾರ್ ಮುಖಾಂತರ ತಲಪಾಡಿ ಟೋಲಿಂದ ಅಲ್ಲಿ ಟುವರ್ಡ್ಸ್ ಕೇರಳ ಎಕ್ಸಿಟ್ ಆಗ್ತಾರೆ. ಈ ನಾಲ್ಕು ಜನ ಡಿಫ್ರೆಂಟ್ ಡಿಫ್ರೆಂಟ್ ಡೈರೆಕ್ಷನ್ ಇಂದ ಟ್ರೈನ್ ಹತ್ತಿ against they go back to Maharashtra, primarily Mumbai. So ಈ ರೀತಿ ಅವರು ಹೋಗಿ and final aim was that once they meet at one place, ಆವಾಗ ಇವರು ಲೂಟ್ ಪ್ರಾಪರ್ಟಿಗೆ ಶೇರ್ ಮಾಡಿ ಮುಂಬೈಯಲ್ಲಿ ಡಿಸ್ಪೋಸ್ ಮಾಡೋದಿತ್ತು. But before that only Mangalore City Police strike. So this is the entire story. Thank you.
Sir, ಈಗ ಆ, ಈ ಒಬ್ರು ಈ ಟೀಮ್ನಲ್ಲಿ ಇದ್ದವರು ಒಬ್ರು ಅವರಿಂದ ದೂರ ಆಗಿ ಅವರಿಗೆ ಕ್ಲೂ ಕೊಟ್ಟರು ಅನ್ನುವಂಥ ಒಂದು ಸುದ್ದಿ ಇತ್ತು. ಈ ಡಕಾಯಿತಿ ಟೀಮಲ್ಲಿ ಇದ್ದ.
So uh, as far as this case is concerned and investigation is concerned, it has no uh, consequential value to this, whether who has given information, how it happened. When a case is cracked, so many factors play an important role in that. So I would prefer not to answer this.
Sir, ಇದಕ್ಕೆ ಪೂರಕವಾಗಿ Commissioner ಹಠಾವ್ ಅಂತ ಯಾರೋ ಅಭಿಯಾನ ಮಾಡ್ತಾ ಇದ್ದವರು
Total number of arrests?
Hmm.
ಫೇಸ್ಬುಕ್ ಪೇಜ್ಗಳಲ್ಲಿ ಏನೋ ಬರ್ಕೊಂಡಾಗಿದೆ ಅಂತ. ಮಂಗಳೂರು ಪೊಲೀಸರದ್ದು ಇದರದ್ದು ತನಿಖೆ ಭೇದಿಸುವಲ್ಲಿ ಏನು ಪಾತ್ರ ಇಲ್ಲ, ಬಾಂಬ್ ಯಾರೋ ಅವರಲ್ಲಿ ಒಬ್ಬ ಇದ್ದವನು ಬಾಂಬೆ ಪೊಲೀಸರಿಗೆ ಹೇಳಿ ಅಲ್ಲಿಂದ ಆ, ಇವರಿಗೆ ಗೊತ್ತಾದದ್ದು, ಇವ್ರ ಪಾತ್ರ ಏನಿಲ್ಲ ಅಂತ ಬರ್ಕೊಂಡಾಗೆ ನಾನು ನೋ- ನೋಡಿದ ನೆನಪು. ಸೊ ಅವರ ಕಮೆಂಟ್ಗಳಿಗೆ ಕೆಲವರಿಗೆ ಸಂಶಯಗಳನ್ನು ಹುಟ್ಟಾಕ್ತದೆ ಅಂತ ನಾವು.
See, the first and foremost, uh, when police start investigation, it is not uh, that first time. Uh, historically, uh, there are many uh, factors in tra- tracking the case. Uh, if only one part, if you align, then how the recovery would have taken place? The recovery took uh, uh, seventy hours of continuous interrogation and uh, stay by the our officers there and working day and night on that. Uh, so I don't want to discount that. Then arresting them from the different different locations uh, uh, was the continuous hard work of our officers.
ಸರಿ, ಈಗ ಬೇರೆ ಉತ್ತರ ಭಾರತದ ಕಡೆ ಹೋದವರು
ಸರ್, ಈಗ ಈ C C
Hmm.
ಅವರಿಗೆ ಏನಾದರೂ ಸಿಕ್ಕಿದಾರ?
No, ನಮ್ಮವರು ಒಂದು ಅಟೆಂಪ್ಟ್ ನಾವು ಮಾಡಿದೀವಿ. ಅದರಲ್ಲಿ somehow one person escaped at the last moment, but we are our teams are on hunt and three people are yet to be arrested.
Sir, ಈಗ total
Sir,
Total number
sir, ಈಗ C C camera C C camera ಇದ್ದದ್ದು ಅವರೇ ಆರೋಪಿಗಳು ಏನಾದ್ರು ಮಾಡಿರ್ಬೋದಾ ಅಥವಾ ಕಾಕತಾಳೀಯ ಆಗಿದ್ದ ಹೇಗೆ?
ಅದು ಈಗ the person who ಅನ್ನ started this process, Shashi Thevar, once you arrest him, then only further leads will be known.
Sir, total how many arrests, sir?
Three.
ಇನ್ನು ಎಷ್ಟು ಜನ?
And uh, three main uh, accused, uh, Murgandi, his associate uh, Yesho Rajendran and uh, Manivanan. In that process, we have arrested uh, Murgandi's father Shanmugam also, because uh, he was the harborer and uh, he uh, hidden the uh, loot proceeds, and uh, in that regard he has also been arrested.
ಇನ್ನೆಷ್ಟು ಜನ ಇದ್ದಾರೆ?
Four arrested, sir.
Four arrested, three plus one.
ಇನ್ನೆಷ್ಟು ಜನ?
ಇನ್ನು ನನ್ನ ಪ್ರಕಾರ ಮೇನ್ ಕಾನ್ಸ್ಪಿರೇಟರ್ ಶಶಿ ತೇವರ್ ಸೇರಿ ಇನ್ನು ಮೂರು ಜನ, ಟೋಟಲ್ ನಾಲ್ಕು ಜನ ಅರೆಸ್ಟ್ ಮಿನಿಮಮ್ ಆಗಲೇಬೇಕು.
ಈ Shashi Thevar is properly Mangalorean or
As per uh, Murugandi, uh, Shashi Thevar is knows this area. He has shown this place, but exactly don't know from where they met him in Mumbai.
Sir, ಈಗ ರಿಕವರಿ ಆದದ್ರಲ್ಲಿ ಇನ್ನೂರು
So four more to be arrested.
Four more, minimum four more.
ಈಗ ರಿಕವರಿ ಆದದ್ರಲ್ಲಿ ಇನ್ನೂರು ಗ್ರಾಮು ಚಿನ್ನ ಈಗ ಸಿಗ್ಲಿಲ್ಲಲ್ಲ, ಅದು ಏನು?
Because four more person are yet to be arrested, and then uh, uh, we are interrogating, and uh, hopefully that will also be recovered.
ಸರಿ, four more persons ಅವರು ಎಲ್ಲಿ?
Sir, why there was no
ಅಲ್ಲ, we can't reveal the identity because it will hamper our investigation.
No, but is it, uh, apart from Shashi Thevar, uh, the three, that minimum three that you want, out of which is two North Indians and another one? No, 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 uh, sir, uh, when you are looking out for this one people, uh, we, we are not asking for specific thing.
Let us keep it as we that is our huh.
But, but areas or the, the region from which they are.
Now, how uh, which area you want to put Mumbai? Western India or Northern India?
No, no, I wouldn't say you, you have to.
It is up to you.
Sir, ಈಗ seventeen
No, no, I, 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 I can't leave it at that thing. See, uh,
No, when I'm saying North India, then uh, you want to further break, I can't help.
no, no, I'm not asking you to break, break the thing.
Uh, uh, uh.
The three are from North India.
That's what I told.
Yeah.
So why there was not an armed guard at the bank?
So they say that after five P M we put armed guard during working hours, uh, they haven't put. Uh, now after uh, our review and all these things, they have started this process. Uh, and uh, ಈ ಸಂದರ್ಭದಲ್ಲಿ ನಮ್ಮ ಆಫೀಸರ್ಸ್ ಎಲ್ಲ ಕಡೆ ಮೀಟಿಂಗ್ ಮಾಡಿದ್ದಾರೆ. ಈಗ ನಮ್ಮ ಪೊಲೀಸ್ ಹೆಡ್ ಇದು ಮಂಗಳೂರು ಸಿ ಒ ಪಿ ಆಫೀಸಲ್ಲಿ ಈ ವಾರ ಒಂದು ಮೀಟಿಂಗ್ ಇದೆ. ಸೊ ಅದರಲ್ಲಿ ಕೂಡ ನಾವು ಎಲ್ಲ ಕೋಆಪರೇಟಿವ್ ಬ್ಯಾಂಕ್ ಬ್ಯಾಂಕ್ ಬ್ರಾಂಚಸ್ಗೆ ಸ್ಟ್ರೆಸ್ ಮಾಡ್ತೀವಿ that ಕಡ್ಡಾಯವಾಗಿ ಆಲ್ the ಶಿಫ್ಟಲ್ಲಿ ಏನ ಗಾರ್ಡ್ ಇರಬೇಕು, ಸಿ ಸಿ ಟಿ ವಿ coverage ಕಡ್ಡಾಯವಾಗಿರಬೇಕು, alarm system ಇರಬೇಕು, because all the three were missing in that bank branch at that.
So what?
Sir, ಈಗ Friday ಅವರದ್ದು ಟಾರ್ಗೆಟ್ ಇದೆ, ಫ್ರೈಡೆ ಮಾಡಿ ಸೆವೆಂಟೀನ್ ಸಿ ಎಂ ಬರುವ ದಿನವೇ ಮಾಡ್ಬೇಕೇನಾದ್ರು ಇತ್ತಾ?
No, I think they were uh, started long back only, and uh, I don't think the T P would have reached uh, Murugandi. <laughs>
Sir, ಈಗ sir, ಕೆಲವು ವರ್ಷಗಳ ಹಿಂದೆ ಈ ಎ ಟಿ ಎಂಗಳ ದರೋಡೆ ಆದಾಗ ಎಲ್ಲ ಇದರಲ್ಲಿ ಸಹ ಒಂದು ಆ, ಸಭೆ ಮಾಡಿ ಇಂಥ ಮಾರ್ಗಸೂಚಿ ಕೊಟ್ಟದಿತ್ತು, ಸಿ ಸಿ ಕ್ಯಾಮರಾ ಇರಬೇಕು, ಎಲ್ಲ ಗಾರ್ಡ್ಗಳಿರ್ಬೇಕು, ಈ ಥರ.
So what is the
ಅದನ್ನು ಅವರು ಪಾಲನೆ ಮಾಡಲಿಲ್ಲ ಮತ್ತೆ ಅದನ್ನು
See, the, we can, uh, uh, no, no, we can recommend, and there is a, a quarterly meeting at, uh, but it was good fortune, uh, right?
ಮೇಲ್ವಿಚಾರಣೆ ಮಾಡಲಿಲ್ಲ.
Uh, so at least uh, we were saved from that much headache. So regarding criminal antecedents, uh, Murugandi uh, is an uh, notorious offender. Two thousand sixteen ಅಲ್ಲಿ ಕೂಡ ಅದೇ ರೀತಿ ಮುಂಬೈದಲ್ಲಿ, as per the media reports, exact ಮಾಹಿತಿ we are still ascertaining from the jail and Mumbai police.
ಪಾಪ್ಯುಲರ್ ಫೈನಾನ್ಸ್ ಕಂಪನಿಯಿಂದ ಅಲ್ಲಿ ಲೂಟಿ ಮಾಡಿ ಇಪ್ಪತ್ತೆರಡು ಕೆ ಜಿ ಚಿನ್ನ ಅವರು ಡಕಾತಿ ಮಾಡಿದ್ರು. ಅದೇ ಸಂದರ್ಭದಲ್ಲಿ ಅವರು ತಲೋಜಾ ಜೈಲ್ ಹೋಗಿದ್ರು. And then another three cases of similar offence, arms act and dacoity, are against him in different stations of Mumbai. ಅದೇ ರೀತಿ ಅವರ ಅಸೋಸಿಯೇಟ್ ಯಶೋ ರಾಜೇಂದ್ರ ಮೇಲೆ ಕೂಡ ಕೇಸಸ್ ಇದೆ. ಅವ್ರ ಮೇಲೆ ಒಂದು ಡಕೈತಿ, ಇನ್ನೊಂದು two dacoity cases and plus COCA M COCA case ಇದೆ ಅವ್ರ ಮೇಲೆ. ಕಾನೂನು ಮನಿ ಮೇಲೆ ಒಂದು ತಿಲಕ್ ನಗರಲ್ಲಿ ಮುಂಬೈಲಿ ಒಂದು ಕೇಸ್ ಇದೆ. ಆ್ಯಂಡ್ ಷಣ್ಮುಖಂ ಮೇಲೆ ಯಾವುದು ಕೇಸ್ ಇಲ್ಲ. So the three offenders are notorious offenders. They have the past criminal history and that too the heinous cases history. ನಾವು ಬೇರೆ ಸಬ್ ಡಿವಿಷನ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಕೊಟ್ಟಿದ್ದೀವಿ. So I cannot name each and every one. Lot of people have work. ಈಗ ಅದು ಕೂಡ ನಾವು ಈಗ ಸೆಪರೇಟ್ ಮಾಡಬೇಕು, because ನಮಗೆ ಇಂದುವರೆಗೆ ಟೈಮ್ ಸಿಗಲಿಲ್ಲ ಆ ಸಂದರ್ಭದಲ್ಲಿ. ಸೊ ಸಾಕಷ್ಟು ಜನ ಕೆಲಸ ಮಾಡಿದ್ದಾರೆ, and if I take name of one or two, it will be injustice to rest. So first, if I say first breakthrough ಕೊಡೋರು the P I, the person who trace the number plate. Okay, so one Bhimappa was there who traced the number plate, and then the person uh, you know who arrested the Manivannan, then the team who uh, were able to uh, recover the property. And uh, initially uh, ಒಂದು ಎರಡು ಕೆ ಜಿ ಮಾತ್ರ ರಿಕವರ್ ಆಗಿತ್ತು. ನಂತರ ಮತ್ತೆ ಸತತವಾಗಿ ಅವ್ರಿಗೆ ಇಂಟ್ರೋಗೇಟ್ ಮಾಡಿ ಆ್ಯಂಡ್ then another ಹದಿನಾಲ್ಕು K G recovery. The person who shot the absconding accused, the inspector who uh, received the injury on his head, everyone has uh, played an important role in this. Uh, then there are many officers who have worked in the background because it was uh, Tamil language, so ಅವ್ರಿಗೆ ಇಂಟ್ರೋಗೇಟ್ ಮಾಡೋದು ಕಷ್ಟ. So many persons who knew the Tamil, ಅವ್ರಿಗೆ ಇಂಟ್ರೋಗೇಟ್ ಮಾಡಿ, ಟ್ರಾನ್ಸ್ಲೇಟ್ ಮಾಡಿ ಏನ ಮಾಡಿದ್ದಾರೆ. And that too it was happening real time. So many people may can say many things, but uh, the reality is that uh, uh, in the shortest span of time, uh, Mumbai City Police has not only arrested the main three people, but we have been able to recover the intact property. So giving uh, relief to thousand six hundred uh, customers.
Sir, ಈ ಈ ಗ್ಯಾಂಗಿಗೆ ಮತ್ತೆ ಅಂಡರ್ ವರ್ಲ್ಡ್ ಕನೆಕ್ಷನ್ ಏನಾದ್ರು?
ಅದು ನೋಡಬೇಕು. Once we get the criminal case files of these people from Mumbai, we will able to establish something.